ಎಲ್ಲ ಟಿ ವಿನಲ್ಲಿ ಅಧಿಕೃತ ಬ ಘೋಷಣೆ ಒಂದೇ ಬಾಕಿ ಅಂತ ಇತ್ತು. ನಿನ್ನೆ ಸಾಯಂಕಾಲ ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿ ಆಗಿದ್ದ ಯಡಿಯೂರಪ್ಪನವರು ಗೋವಿಂದ ಕಾರಜೋಳ ಅವರಿಗೆ ಟಿಕೆಟ್ ಕೊಟ್ಟಿಲ್ಲ ಅಂದರೆ ನಾನು ಕ್ಯಾಂಪೇನೇ ಮಾಡೋದಿಲ್ಲ ಅಂತ ನಡ್ಡಾ ಅವರಿಗೆ, ಅಮಿತ್ ಶಾ ಅವ್ರಿಗೆ ಫೋನ್ ಮಾಡಿ ನೇರವಾಗಿ ನಮ್ಮ ಮೇಲೆ ನಮ್ಮ ಟಿಕೆಟ್ ಬರ್ದಂಗೆ ಮಾಡಿದ್ರು. ನಾನು ಇನ್ನೂ ಮುಂದುವರೆದು ಹೇಳ್ತೀನಿ, ಅವರು ಎರಡು ಸಾವಿರದ ಹನ್ನೊಂದರಲ್ಲಿ ಪಾರ್ಟಿ ಕಟ್ಟಬೇಕಾದ್ರೆ, ಅವ್ರು ಕೆ ಜೆ ಪಿ ಕಟ್ಟಬೇಕಾದ್ರೆ ಇಡೀ ರಾಜ್ಯದಲ್ಲಿ ಭಾಳಷ್ಟು ಜನ ಮಂತ್ರಿಗಳು ಮಾಡಿದ್ರು. ಅವ್ರು ಯಾರು ಕೂಡ ಒಬ್ಬರು ರಾಜೀನಾಮೆ ಕೊಡಲಿಲ್ಲ. ಎಲ್ಲ ಟಿ ವಿನಲ್ಲಿ ಅಧಿಕೃತ ಬ ಘೋಷಣೆ ಒಂದೇ ಬಾಕಿ ಅಂತ ಇತ್ತು. ನಿನ್ನೆ ಸಾಯಂಕಾಲ ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿ ಆಗಿದ್ದ ಯಡಿಯೂರಪ್ಪನವರು ಗೋವಿಂದ ಕಾರಜೋಳ ಅವರಿಗೆ ಟಿಕೆಟ್ ಕೊಟ್ಟಿಲ್ಲ ಅಂದರೆ ನಾನು ಕ್ಯಾಂಪೇನೇ ಮಾಡೋದಿಲ್ಲ ಅಂತ ನಡ್ಡಾ ಅವರಿಗೆ, ಅಮಿತ್ ಶಾ ಅವ್ರಿಗೆ ಫೋನ್ ಮಾಡಿ ನೇರವಾಗಿ ನಮ್ಮ ಮೇಲೆ ನಮ್ಮ ಟಿಕೆಟ್ ಬರ್ದಂಗೆ ಮಾಡಿದ್ರು. ನಾನು ಇನ್ನೂ ಮುಂದುವರೆದು ಹೇಳ್ತೀನಿ, ಅವರು ಎರಡು ಸಾವಿರದ ಹನ್ನೊಂದರಲ್ಲಿ ಪಾರ್ಟಿ ಕಟ್ಟಬೇಕಾದ್ರೆ, ಅವ್ರು ಕೆ ಜೆ ಪಿ ಕಟ್ಟಬೇಕಾದ್ರೆ ಇಡೀ ರಾಜ್ಯದಲ್ಲಿ ಭಾಳಷ್ಟು ಜನ ಮಂತ್ರಿಗಳು ಮಾಡಿದ್ರು. ಅವ್ರು ಯಾರು ಕೂಡ ಒಬ್ಬರು ರಾಜೀನಾಮೆ ಕೊಡಲಿಲ್ಲ. ಅವ್ರ ಸಮಾಜದವ್ರು ಒಬ್ಬರು ಅವ್ರ ಜೊತೆಗೆ ಬರಲಿಲ್ಲ. ಆರು ತಿಂಗಳು ಮುಂಚೆನೇ ನಾನು ರಾಜೀನಾಮೆ ಕೊಟ್ಟು ಅವ್ರನ್ನ ಚಿಕ್ಕ ಹೊಳಲ್ಕೆರೆ ಕರೆಸಿ ನೀವೆಲ್ಲ ನಾವೆಲ್ಲ ಅಂತೇಳಿ ಐವತ್ತು ಸಾವಿರ ಜನ ಸೇರಿಸಿ ಫಂಕ್ಷನ್ ಮಾಡಿ ನಾನು ಪಾರ್ಟಿ ಸೇರ್ಕೊಂಡೆ. ಆ ಸಂದರ್ಭದಲ್ಲಿ ಇನ್ನೊಂದು ಹೇಳ್ತೀನಿ, Yediyurappa K J P party ಕಟ್ತಾರೆ, ನಾನೊಬ್ಬ ಶೆಡ್ಯೂಲ್ಡ್ ಕ್ಯಾಸ್ಟ್, ನಾನು ಒಟ್ಟು ಭೋವಿ ಸಮಾಜದವನು, ಅವ್ರಿಗೋಸ್ಕರ ನಾನು ಎಮ್ ಎಲ್ ಎ ರಾಜೀನಾಮೆ ತ್ಯಾಗ ಮಾಡ್ತೀನಿ. ಒಬ್ಬ ಗ್ರಾಮ ಪಂಚಾಯತಿ ಮೆಂಬರ್ ಕೂಡ ತ್ಯಾಗ ಮಾಡೋಕ್ಕೆ ಸಾಧ್ಯ ಇಲ್ಲ. ಆದರೆ ಇನ್ನೊಂದು ಹೇಳ್ತೀನಿ, ಅವ್ರ ಮಗ ರಾಘವೇಂದ್ರ ಎಂ ಪಿಗೆ ರಾಜೀನಾಮೆ ಕೊಡಲಿಲ್ಲ, ಅವ್ರು ಬಿ ಜೆ ಪಿನಲ್ಲಿ ಉಳಿದ್ರು. ನಾನು ಕೆ ಜೆ ಪಿಗೆ ಎಮ್ ಎಲ್ ಎ ರಾಜೀನಾಮೆ ಕೊಟ್ಟರು. ಇದಕ್ಕಿಂತ ತ್ಯಾಗ ಏನು ಮಾಡಬೇಕು? ಎರಡು ಸಾವಿರದ ಎಂಟರಲ್ಲಿ ನೂರ ಹತ್ತು ಸೀಟ್ ಬಂತು. ನೂರ ಹತ್ತು ಸೀಟ್ ಬಂದಾಗ ಹಂಸರಾಜ್ ಭಾರದ್ವಾಜು ಸನ್ಮಾನ್ಯ ನರೇಂದ್ರ ಮನಮೋಹನ್ ಸಿಂಗ್ ಅವ್ರ ಸರ್ಕಾರದಲ್ಲಿ ಗವರ್ನರ್ ಆಗಿ ಬಂದರು. ಅವ್ರೇನಂತ ಹೇಳಿದ್ರು ಗೊತ್ತಾ? ಸೌತ್ ಇಂಡಿಯಾದಲ್ಲಿ ಬಿ ಜೆ ಪಿ ಬಾಗಿಲು ತೆಗಿಯೋಕ್ಕೆ ನಾನು ಅವಕಾಶ ಕೊಡಲ್ಲ, ನೂರ ಹತ್ತು ಸೀಟ್ ಗೆದ್ದಿದ್ರು ಕೂಡ ನಾನು ಅವಕಾಶ ಕೊಡೋದಿಲ್ಲ, ನೂರ ಹದಿಮೂರು ಆದರೆ ಬನ್ನಿ, ಇಲ್ಲ ಬರಬೇಡ ಅಂತ. ಆವಾಗ ನನ್ನ ಸಮಾಜದವರು, ನನ್ನ ಬಂಧುಗಳು ಮೂರು ಜನ ಎಮ್ ಎಲ್ ಎಗಳು, ತಂಗಡಗಿ, ಉಳ್ಳಿ ಶೇಖರ್ ಅವರು, ನಮ್ಮಣ್ಣ ವೆಂಕಟರಮಣ, ಮೂರು ಜನ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು.
ಅವರು ಬಿ ಜೆ ಪಿ ಬೆಂಬಲ ಅಭ್ಯರ್ಥಿಗಳಲ್ಲ, ಅವ್ರು ಮೂರು ಜನ ಒಡ್ರು ಈ ಸರ್ಕಾರಕ್ಕೆ ಬೆಂಬಲ ಕೊಟ್ಟರು. ಆವಾಗ ಅನಿವಾರ್ಯವಾಗಿ ಅನಿವಾರ್ಯವಾಗಿ ಗವರ್ನರು ಮುಖ್ಯಮಂತ್ರಿ ಆಗಂತ ಯಡಿಯೂರಪ್ಪನ ಕರೆದಿದ್ರು. ಅವರು ಮೂರು ಜನಕ್ಕೆ ಟಿಕೆಟ್ ಕೊಟ್ಟಿದ್ದು ತಪ್ಪಿಸಿದ್ದಕ್ಕೋಸ್ಕರ ಅವ್ರು ಕಾಂಗ್ರೆಸ್ ಬಂಡಾಯದಿಂದ ಗೆದ್ದು ಬಂದಿದ್ರು. ಅವ್ರು ಕಾಂಗ್ರೆಸ್ ಪರ ಹೋಗ್ಬೇಕಾಯ್ತು. ಅವರು ಅವ್ರು ವಿಶ್ವಾಸ ಇಟ್ಟಿದ್ದೇನು ಗೊತ್ತಾ? ಸೌತ್ ಇಂಡಿಯಾದಲ್ಲಿ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಲಿ, ರೈತ ನಾಯಕ, ಹೋರಾಟಗಾರ ಅಂತೇಳಿ ಅವ್ರು ಮಾಡಿದ್ರು. ಆಮೇಲೆ ಏನು ಮಾಡಿದ್ರು ಇವರು? ಆರು ತಿಂಗಳಿಗೆ ಇವ್ರು ಮೂರು ಜನ ವಜಾ ಮಾಡಿದ್ರು. ಮಂತ್ರಿಮಂಡಲದಿಂದ ವಜಾ ಮಾಡಿದ್ದು ಅಷ್ಟೇ ಅಲ್ಲ, ಶಾಸಕ ಸ್ಥಾನದಿಂದ ವಜಾ ಮಾಡಿದ್ರು. ಮಾಡಿ ಸೋಮಣ್ಣ ಅಂತೇಳಿ ಕಾಂಗ್ರೆಸ್ ಗೆದ್ದಿರನ್ನ, ಕರಡಿ ಸಂಗನನ್ನ ಜೆ ಡಿ ಎಸ್ನಿಂದ ಗೆದ್ದಿರನ್ನ, ಉಮೇಶ್ ಕತ್ತಿನ ಜೆ ಡಿ ಎಸ್ನಿಂದ ಗೆದ್ದಿರನ್ನ, ಮೂರು ಜನ ಕರ್ಕೊಂಡು ಇವರು ಹೊರಗೆ ಬರ್ತಾರೆ. ನಾವೆಲ್ಲ ಸುಧಾರಿಸ್ಕೊಂಡಿದ್ವಿ. ಆದರೂ ಕೂಡ ನಾವು ಹನ್ನೆರಡು ಜನ ಎಮ್ ಎಲ್ ಎಗಳು ಆವಾಗ ಈ ಪಾರ್ಟಿ ಸಪೋರ್ಟ್ ಮಾಡಿದ್ವಿ. ಆವಾಗ ಗೆದ್ದಿದ್ದು ಯಾರು ಗೊತ್ತಾ? ಲೆಫ್ಟ್ನಲ್ಲಿ ಇಬ್ಬರೇ ಮೂರು ಜನ ಎಮ್ ಎಲ್ ಎಗಳು, ಒಬ್ಬನು ವೀರಭದ್ರಪ್ಪ, ಒಬ್ಬನು ದುರ್ಯೋಧನ ಐಹೊಳೆ, ಇನ್ನೊಬ್ಬನು ಗೋವಿಂದ ಕಾರಜೋಳ. ನಾವು ಹನ್ನೆರಡು ಜನ ಗೆದ್ದಿದ್ವಿ. ನಮ್ಮ ಮಂತ್ರಿಮಂಡಲಕ್ಕೆ ಏನು ತಗೊಳ್ಳಿಲ್ಲ. ಪಕ್ಷ ಇರಬೇಕು, ಬಿ ಜೆ ಪಿ ಬರಬೇಕು, ಯಡಿಯೂರಪ್ಪ ಮುಖ್ಯಮಂತ್ರಿ ಉಳಿಬೇಕು, ಹದಿನಾಲ್ಕು ಈ ರೀತಿ ನಾವು ಸಪೋರ್ಟ್ ಮಾಡಿದ್ವಿ. ಆದರೆ ನಮ್ಗೆ ಕೊಟ್ಟಿದ್ದ ಬಹುಮಾನ ಏನು ಇದ? ನಮಗೆ ನಮಗೆ ಸರ್ವೆನಲ್ಲಿ ರಿಪೋರ್ಟ್ ಇಲ್ಲ ಅಂದ್ರೆ ಕೊಡೋದು ಬೇಡ. ರಾಜ್ಯದಲ್ಲಿ ನಲವತ್ತು ಲಕ್ಷ ಜನ ಇರ್ತಕ್ಕಂಥ ಸಮಾಜ ಒಂದು ಮಾತು ಅಪಶಬ್ದ ನೋಡಿದ್ದೀನಿ, ತಪ್ಪ ಹೇಳಿದ್ದೀನಿ.
ಸರ್, ಈಗ ಮುಂದಿನ ನಡೆ ಏನು ಸರ್ ಈಗ?
ಆದರೆ ನಮ್ಮ ಕಾರ್ಯಕರ್ತರ ನಡಿ, ಅವ್ರು ಏನು, ನಾನೇ ಕಾರ್ಯಕರ್ತ ಸಭೆ ಕರೆಯೋದು, ಅವ್ರ ಅಭಿಪ್ರಾಯ ಕೇಳ್ತೀವಿ.
ನಾಳೆ ನೀವು ಭಾಗಿಯಾಗ್ತೀರಿ ಸಭೆಯಲ್ಲಿ.
ನಮ್ಗೆ ಮೋದಿ ಬೇಕು, ಏನು ಮಾಡ್ಬೇಕಂತ ಹೇಳ್ತೀವಿ. ಅದೆಷ್ಟರ ಮಟ್ಟಿಗೆ ಓಟ್ ಹಾಕ್ತಾರೆ ಜನ ತೀರ್ಮಾನ ಮಾಡ್ತಾರೆ ನಮ್ಮ ಸಮಾಜ. ಆಮೇಲೆ
ಯಡಿಯೂರಪ್ಪವ್ರ ಜೊತೆ ಏನಾದ್ರು ಮಾತಾಡಿದ್ರ ಸರ್? ಮತ್ತೆ ಏನಾದ್ರು ಇಷ್ಟೆಲ್ಲ ನಿಷ್ಠೆ ತೋರಿದ್ರು ಅನ್ಯಾಯ ಮಾಡಿದ್ರು ಅಂತ ಏನಾದ್ರು ಕೇಳಿದ್ರ?
ನೂರು ಸಾರಿ ಕೇಳಿದ್ದೆ, ನೂರ ಒಂದನೇ ಸಾರಿ ಕೂಡ ಕೇಳಿದ್ದೆ. ಅವ್ರಿಗೇನು ಅಡ್ಜಸ್ಟ್ಮೆಂಟ್ ಇತ್ತು ಗೊತ್ತಿಲ್ಲ, ಹಂಗಾಗಿ ನೂರ ಒಂದು ಸಾರಿ ಹೇಳಿದ್ರು ಕೂಡ ಅವರು ಇವಾಗ ಹಾಕಲ್ಲ.
ಏನು ಸರ್ Adjustment?
Thank you.
ಏನು ಅಡ್ಜಸ್ಟ್ಮೆಂಟ್?
ಏನಿತ್ತು ಗೊತ್ತಿಲ್ಲ ಅಂತ ನಾನು ಹೇಳಿದ್ರೆ ಅಡ್ಜಸ್ಟ್ಮೆಂಟ್ ನೀನು ಹೇಳ್ಬೇಕು.
ನೀವು ನೀವು ಹೇಳ್ಬೇಕು ಸರ್.
ನನಗೆ ಗೊತ್ತಿದ್ರೆ ನಾನು ಕರೆಕ್ಟಾಗಿ ಹೇಳ್ಬಿಡ್ತೀನಿ. ಇಷ್ಟೊಂದು ಕರೆಕ್ಟಾಗಿ ಹೇಳಿದ್ರು, ಏನು ಅಡ್ಜಸ್ಟ್ಮೆಂಟು ಗೊತ್ತಿಲ್ಲ ಅಂತ ಹೇಳಿದೆ.
ಅಲ್ಲ, ನೀವು ಕೂಡ ಯಡಿಯೂರಪ್ಪ ಕಿಚನ್ ಕ್ಯಾಬಿನೆಟ್ನಲ್ಲಿ ಇದ್ದವರು.
ನಾನು ಕಿಚನ್ ಕ್ಯಾಬಿನೆಟ್ಗೆ ಇದ್ದಿದ್ದೆಲ್ಲ ಈಗ ಹೇಳಿಲ್ಲ, ಹೊರಗೆ ಹೇಳಿಲ್ಲನ್ರಿ, ಮುಚ್ಚಿಟ್ಕೊಂಡ
ಎಲ್ಲ ಕರೆಕ್ಟಾಗಿ ಹೇಳಿದ್ರು. ಈಗ.
ಏನಾದ್ರೂ ಒಂದು ಮುಚ್ಚಿಟ್ಕೊಂಡಿದ್ದೀನ? ಕಿಚನ್ ಕ್ಯಾಬಿನೆಟ್ನಾಗ ಇದ್ದು ನಾನೇನಾದ್ರು ಏನಾದ್ರು ಲಾಭ ತಗೊಂಡಿದ್ದೆ.
ಎಲ್ಲ ಹೊರಗೆ ಹಾಕಿದ್ರಲ್ಲ.
ಕೆ ಜೆ ಪಿ ಎಲೆಕ್ಷನ್ ನಿಂತ್ಕೊಂಡೆ, ನನಗೊಂದು ನಯ ಪೈಸ ಆತ ಪಾರ್ಟಿ ಫಂಡ್ ಕೊಡಲಿಲ್ಲ. ಎರಡು ಸಾವಿರದ ಎಂಟರಲ್ಲಿ ನಿಂತ್ಕೊಂಡೆ, ನನಗೊಂದು ರೂಪಾಯಿ ನಯ ಪೈಸೆ ಫಂಡ್ ಫಂಡ್ ಕೊಡಲಿಲ್ಲ. ಎರಡು ಸಾವಿರದ ಹದಿಮೂರಲ್ಲಿ ನಿಂತ್ಕೊಂಡಿದ್ದೆ. ಇಲ್ಲಿರೋ ಭಾಳ ದೊಡ್ಡ ದೊಡ್ಡ ಲೀಡರ್ಗಳೆಲ್ಲ ಹೋಗಿ ಮನೆ ಬಾಗಿಲು ಕೂತ್ಕೊಂಡು ಎಂಟು ಕೋಟಿ ಹತ್ತು ಕೋಟಿ ಇಸ್ಕೊಂಡು ಬಂದಿರ್ಬೋದು. ನಾನು ಅವ್ರು ಯಾರು ಕೇಳಲಿಲ್ಲ. ಇಲ್ಲಿ ಮಹಾನಾಯಕರಿದ್ದಾರೆ ಕೆಲವರು, ಶಾಸ್ತಿ ಆಗಿದೆ, ಅದು ಇನ್ನು ಮುಂದೆ ಶಾಸ್ತಿ ಆಗುತ್ತೆ. ಆ ನಾಯಕ ಮಹಾನ್ ನಾಯಕ ಇದ್ದಾನಲ್ಲ, ಎರಡು ಸಾವಿರದ ಎಂಟರಲ್ಲಿ ಸೋತಾಗ ನಮ್ಮ ಪಾರ್ಟಿಯಿಂದ ಕರ್ಕೊಂಡು ಬಂದು ನಾನು ಮಧ್ಯಾಹ್ನಕ್ಕೆ ಫೋನ್ ಮಾಡಿ ಹೇಳ್ತೀನಿ, ನೀನು ಎಮ್ ಎಲ್ ಸಿ ಆಗಿದೆಯಾ ಅಂತ. ಅಷ್ಟು ನಿಯತ್ತಿಂದ ಮಾಡಿದ್ವಿ. ಅವ್ರ ಹತ್ರ ಒಂದು ಅರ್ಧ ಲೋಟ ಕಾಫಿ ಕುಡ್ತಿರ್ಲಿಲ್ಲ. ಇದು ಪ್ರಾಮಾಣಿಕವಾದ ಕೆಲಸ ಮಾಡ್ತಕ್ಕಂಥ ದೇಹ, ನಂಬಿಸಿ ಮೋಸ ಮಾಡಲ್ಲ, ಯಾರಿಗೂ ಅನ್ಯಾಯ ಮಾಡೋದಿಲ್ಲ.
ಯಾರು ಸರ್ ಆ ಮಹಾನ್ ನಾಯಕ ಯಾರು ಸರ್?
ಆ ಮಹಾನ್ ನಾಯಕನ ಯಾರಂತ ನಾನು ಸ್ವಲ್ಪ ಅರ್ಥ ಮಾಡ್ಕೊಂಡು ಹೇಳ್ತೀನಿ. Thank you.
Thippareddy ಅವರು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.